ಜಾಗ ತೋರು ಮಾಡಿದ್ರೆ ಹಿಂಗಲ್ವಪ್ಪ?
ಹೌದು.
ಆಯ್ತಪ್ಪ, ನಮ್ಗೇನು ಅರುವಾನಿಲ್ಲ. ಈಗ ತಪ್ಪು ನಿಮ್ ಪಾತ್ರ ಹಾಕೊಂಡು ಒಳಗ್ ಬಂದು ಹೋಗ್ ಬಂದು ಕೇಳ್ಕೊ.
ಅಪ್ಪ, ಫಸ್ಟು ಇಲ್ಲಿ ಸ್ಥಳ ಊರು ಅಂತ ಜಾಗ ತೋರ್ಸ್ಕೊಡ್ತಾರೆ ನೀನು. ಬಾ, ಬಂದು ನಿನ್ ಪಾದ ಮಡಗಿ ನಮ್ಮ ಗ್ರಾಮ ದೇವತೆ ಮಾರಮ್ಮನ ಜೀವನದಾನ ಮಾಡ್ಕೊಡವ. ಬವ್ವ, ಬಪ್ಪ. ಕರೆಸಿ ನಾನು ಯಾವಾಗ ಟೈಮ್ ಸಿಗುತ್ತವ ಕರೆಸಿ ನಿಮ್ಗೆ 48 ದಿನದೊಳಗೆ ನಿಮ್ಗೆ ಯಾವಾಗ ಟೈಮ್ ಇರೋದು ಅವಾಗ ಕರೆಸಿ ಮೆರವಣಿಗೆ ಮಾಡಿ ಹೆಚ್ಚು ಕಡೆ ಕರೆಸ್ಕೊಡ್ತೀನಿ, ಮೆರವಣಿಗೆ ಮಾಡಿ ಕಳಿಸ್ಕೊಡ್ತೀನಿ. ಈಗ ನೀನು ನಮ್ಮ ಮಾರಮ್ಮನ ದೇವಸ್ಥಾನದೊಳಗೆ ಬರ್ಲೇಬೇಕನವ. ಬಪ್ಪ, ಬಪ್ಪ, ಬಾ. ಗೌಡ್ಗಳು ಒಬ್ರು ಇಲ್ಲ, ನಾನು ಒಬ್ಬನೇ ಇರಮ್ಮ. ಬಪ್ಪ, ಬಾ.
ಏನಪ್ಪ, ಏನೋ ತಪ್ಪಾಗದ ನೀನೇ ಮಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತಾ?
ಬಪ್ಪ, ಬಪ್ಪ.
ನೀನೇ ನಮ್ಗೆ ಧೈರ್ಯ. ಮುಂದೆ ನುಗ್ಗಿ.
ದಾರಿ ತೋರಿ
ಒಳಗಡೆ ನಿನ್ಗೆ ಏನ್ ಮಾಡ್ಬೇಕು ನಾವ್ ಮಾಡ್ತೀವಿ. ಬಪ್ಪ, ನಡಿಯಪ್ಪ.
ಬಾ, ಯೋಚನೆ ಮಾಡ್ಬೇಡ ಬಪ್ಪ.
ಬಪ್ಪ, ಬಪ್ಪ, ಹೋಯ್ತು. ಐತ್ ನಡಿಯಪ್ಪ. ಏನೇ ಇದ್ರು ಕ್ಷಮಿಸಿ ನನ್ನ, ನಮ್ಮೂರವ್ರಿಗೆ ಏನೇ ತಪ್ಪಾಗದ ಅರುವಾನಿಲ್ಲ, ಅವ್ರಿಗೆಲ್ಲ ದಾರಿ ತೋರಿಸಿ ನೀ ನಮ್ಮ ಮುಂದೆ ದಾರಿ ಮಾಡಪ್ಪ. ನಡಿಯಪ್ಪ.
ಬಪ್ಪ, ಬಾ.
ನಡಿಯಪ್ಪ. ಮಾಡ, ಮಾಡ, ಅರ್ಶಿನ ಕುಂಕುಮ ಇಕ್ಕಿ ಗಂಧ ಕಡ್ಡಿ ಇಕ್ಕಿ ಪೂಜೆ ಮಾಡು. ನಿಧಾನ ಮಾಡು, ಆತರ ಮಾಡಬೇಡ, ನಿಧಾನಕ್ಕೆ ಮಾಡು. ಮಾಡ್ತಾನೆ, ಮಾಡ್ತಾನೆ. ಏ, ಹಿಂದಕ್ಕೆ, ಹಿಂದಕ್ಕೆ. ಪಾದ ಸಣ್ಣ ಮಾಡ್ಕೊ ಮಗ. ಏ, ಹಿಂದಕ್ಕೆ ಹಿಂದಕ್ಕೆಲ್ಲ, ಹಿಂದಕ್ಕೆಲ್ಲ. ಒಗ್ಗಟ್ಟಿಗೆ ಹಿಂದಕ್ಕೆ ಬರ್ತಾರ. ಹಿಂದಕ್ಕೆ ಬರ ನೀವು. ಹಿಂದಕ್ಕೆ ಬರ, ಹಿಂದಕ್ಕೆ. ಕುಮಾರಣ್ಣ, ಸಣ್ಣ ಮಾಡಿಸ್ಕೊಡು ಅಂತೀನಿ. ಸಣ್ಣ ಮಾಡಿಸು ಅಂತ ಹೇಳಿ.
ಬರ್ತಾರೆ, ಹೊರಗಡೆ ಬರ್ತಾರೆ ಅಣ್ಣ. ಹೊರಗಡೆ ಪಾದ ಮಡಗಿಸ್ತಾರೆ, ಇರಿ, ಒಂದ್ ನಿಮಿಷ ಬರ್ತಾರೆ, ಇರಿ. ಆ ಥರ
ಬರ ಮುಂದಕ್ಕೆ. ಗೋಶ.